Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇದು ವೀಕೆಂಡ್ ಆಗಿತ್ತು. ಸೊ ಹಾಗಾಗಿ ನನ್ನ ಮಗನಿಗೆ ಸ್ಕೂಲಲ್ಲಿ ಯೂಶ್ವಲಿ ಕೆಲವು ಆ್ಯಕ್ಟಿವಿಟೀಸ್ ಕೊಡಿಸ್ತಾರೆ. ಎ ಎ ಬಿ ಪೇಂಟ್ ಮಾಡೋದು, ಮತ್ತು ಎ ಈ ಥರ ಮಧ್ಯದಲ್ಲಿ ಸ್ಪೇಸ್ ಕೊಟ್ಟು ಅವನಿಗೆ ಅದ್ರೊಳಗೆ ಈ ಥರ ಪೇಂಟ್ ಮಾಡಿಸೋದು ಥರ. ಸೊ ಅವನಿಗೂ ಸ್ವಲ್ಪ ಟೈಮ್ ಪಾಸ್ ಆಗಲಿ, ಬರೀ ಅದು ಇದು ಆಟ ಆಡ್ತಾನೆ ಅಂತ ನಾನು ಆ್ಯಕ್ಟಿವಿಟೀಸ್ ಮಾಡ್ಸೋಕ್ಕೆ ಶುರು ಮಾಡಿದ್ದೆ.
ಹೇಳ್ಕೊಟ್ಟಿರೋದು ನಿಂಗೆ ಹಿಂಗೆ ಮಾಡಕ್ಕೆ? ಜ್ಯೋತಿ ಮ್ಯಾಮ್ ಹೇಳ್ಕೊಟ್ಟಿರೋದಾ? ಹ್ಮ್ baby, good job baby. Clean ಮಾಡೋದು ಯಾರು ಇವಾಗ ನಿನ್ನ? ಈ ಥರ ಎಲ್ಲ ಮಾಡ್ಕೊಂಡಿದ್ದೀರಲ್ಲ, ಕಾಲು ಕೈ ಎಲ್ಲ ಯಾರು ಕ್ಲೀನ್ ಮಾಡೋದು ನಿಮ್ಮನ್ನ? ಕ್ಲೀನ್ ಯಾರು ಮಾಡೋದು ನಿಮ್ಮನ್ನ? ಈಗ ಸ್ನಾನ ಆಗೋಗಿತ್ತಲ್ಲ ನಿಮ್ಮದು, ಕ್ಲೀನ್ ಯಾರು ಮಾಡೋದು ಹೇಳಿ? ಯಾರು ಕೇಳಿ ಕ್ಲೀನ್ ಮಾಡಿಸ್ಕೊತೀರಾ? ಜ್ಯೋತಿ ಮ್ಯಾಮ್ ಕೇಳಿ ಕ್ಲೀನ್ ಮಾಡಿಸ್ಕೊತೀರಾ? ಹ್ಞೂ ಜ್ಯೋತಿ ಮ್ಯಾಮ್ ಕ್ಲೀನ್ ಮಾಡಿಕೊಡಿ ಮ್ಯಾಮ್. ಪಾಪು ನಿಂಗೆ ಹಾಲು ಯಾರು ಕೊಟ್ಟಿದ್ದು?
ಅಮ್ಮ.
ಜೋಜೋಲಾಲಿ ಯಾರು ಮಾಡಿಸೋದು?
ಅಮ್ಮ.
ಊಟ ಯಾರು ಮಾಡಿಸೋದು?
ಅಮ್ಮ.
ನಿನಗೆ ನಿನ್ನ ಜೊತೆ ಆಟ ಯಾರು ಆಡೋದು? ನೀನು ಯಾರ್ದು ಮುದ್ದು ಮಗ?
ಒಪ್ಪ.
ಥೂ ನಿನ್ನ ಥೂ. Okay, sorry. So ಇದು ನನ್ನ ಮಗಂದು ಹ್ಯಾಪ್ ಟೀಚರ್ಸ್ ಡೇದು ಗ್ರೀಟಿಂಗ್ ಮಾಡಬೇಕಿತ್ತು. ಇದು ನಾನೇ ಮಾಡಿರೋದು, ಮಕ್ಳು ದಿನೇ ನಾವೇ ಮಾಡೋದು. So you are the best teacher in this world, love you so much Jyothi ma'am, happy Teachers Day by Atharv. But ಈ ಸ್ಟಾರ್ಸಿಂದ ಹಿಡಿದು ಹಾರ್ಟ್ ಎಲ್ ಏನೇನಿದೆ ಎಲ್ಲದನ್ನು ಅವನ ಕೈಲೇ ಅಂಟಿಸಿದ್ದೀನಿ. ಹಾಗಾಗಿ ನೋಡಿ ಎಲ್ಲ ಉಲ್ಟುಲ್ಟಾ ಇದೆ ಕೆಲವು, because ಅವ್ನು ಹೆಂಗೆ ಅಂಟಿಸ್ತಾನೆ ಅಂಟಿಸ್ಲಿ, because ಅವನದು ಅವ್ನು ಮಾಡಬೇಕು ಅನ್ನೋದು ಅಂದರೆ ಇದು ಈ ಹಾರ್ಟ್ ಸ್ಟಾರ್ಸ್ ಮತ್ತು ಇದು ಅಷ್ಟೆ, ಇದು ಮತ್ತು ಇದನ್ನು ಅವನ ಕೈಲೇ ಅಂಟಿಸಿದ್ದು. ಆ್ಯಂಡ್ ಅವ್ರು ಇನ್ನೊಂದು ಇದು ಕೊಟ್ಟಿದ್ರು ಆ್ಯಕ್ಟಿವಿಟಿ ಥರ, ಅವ್ರದ್ದೇನೋ ಬುಕ್ ಮಾಡಿಕೊಡ್ತಾರಂತೆ, ಅದಕ್ಕೆ ಅವ್ನ ಮನೇಲಿ ಮಾಡೋ ಆ್ಯಕ್ಟಿವಿಟೀಸ್ ಫೋಟೋಸ್ ತೆಗ್ಸಿ ಅಂತ. ಸೊ ನೋಡಿ, ಒಂದು ಫೈವ್ ಫೋಟೋಸ್, ಫೈವ್ ಆ್ಯಕ್ಟಿವಿಟೀಸ್ ಇತ್ತು. ಕಲರ್ಡ್ ಸರ್ಕಸ್, ಸರ್ಕಲ್ ಮೇಲೆ ಜಂಪ್ ಮಾಡೋದು ಒಂದು ಆ್ಯಕ್ಟಿವಿಟಿ, ಇನ್ನೊಂದು ಕ್ಲೇಯಲ್ಲಿ ಆಟ ಆಡೋದು ಒಂದು ಆ್ಯಕ್ಟಿವಿಟಿ, ಬಾಲ್ ಥ್ರೋ ಮಾಡ್ತಿರೋದು ಒಂದು, ಇನ್ನೊಂದು ವಾಟರಲ್ಲಿ ವಾಟರ್ ಆ್ಯಕ್ಟಿವಿಟಿ ಟ್ರಾನ್ಸ್ಫರಿಂಗ್ ಏನಾದರೂ ಒಂದು ಮಾಡಿಸಿ ಅಂತ, ಇನ್ನೊಂದು ಅವನು ಸ್ಯಾಂಡಲ್ಲಿ ಆಟ ಆಡ್ತಿರೋದು. ಸೊ ಇದನ್ನೆಲ್ಲ ಫೋಟೋ ಮಾಡಿಬಿಟ್ಟು ಕಳಿಸಿ ಅಂತ. ಸೊ ಈಗ ಇದು ಇದು ಎಲ್ಲ ನಾಳೆಗೆ ಕಳಿಸ್ಕೊಡ್ಬೇಕು. ಸೊ ಎತ್ತಿಟ್ಟಿದ್ದೀನಿ.
The next day.
So ಇದು ಬಂದು ಫ್ಯೂ ಡೇಸ್ ಆದ್ಮೇಲಿದ್ದು ವಿಡಿಯೋ. ಸೊ ಏನಂದ್ರೆ ಈಗ ಮಿಡ್ ಟರ್ಮ್ ಆಗ್ತಾ ಇದೆ ಅಲ್ವಾ, Dasara holidays is almost like mid term ಅಲ್ವಾ. ಈಗ ಸೊ ಫಸ್ಟ್ ಹಾಫ್ ಟರ್ಮ್ ಅಲ್ಲಿ ಅವ್ರು ಏನ್ ಹೇಳ್ಕೊಟ್ಟಿರ್ತಾರೆ ಅದನ್ನೆಲ್ಲ ನಮಗೆ ಪೇರೆಂಟ್ಸ್ಗೂ ಗೊತ್ತಾಗ್ಬೇಕು. ಅಂಡ್ ಅವ್ರಿಗೊಂದು ಟೆಸ್ಟ್ ಟೆಸ್ಟ್ ಅಂತ ಕರೆಯ ಕರೆಯಕ್ಕಾಗಲ್ಲ, ಬಟ್ ಪೇರೆಂಟ್ಸ್ಗೂ ಗೊತ್ತಾಗ್ಬೇಕು. ಶೋ ಕೇಸಿಂಗ್ ತರ ಇಟ್ಟಿರ್ತಾರೆ, ಆಲ್ಮೋಸ್ಟ್ ಟೆಸ್ಟೇ. ನನ್ನ ಕೈಯಲ್ಲಿ ಕೊಟ್ಟಿದ್ದಾರೆ ನೋಡಿ, ಅದು ಕ್ವೆಶನ್ ಪೇಪರ್. ಅದು ಒಂದು ಟೆನ್ ಕ್ವೆಶನ್ಸ್ ಇರುತ್ತೆ. ಅವ್ರಿಗೆ ಏನ್ ಹೇಳ್ಕೊಟ್ಟಿದ್ದಾರೆ ಅದ್ರ ಬೇಸಿಸ್ ಮೇಲೆ ಅಲ್ಲೇ ಎಲ್ಲ ಲೇಔಟ್ ಮಾಡಿರ್ತಾರೆ. ಸೊ ಅವರು ಅದನ್ನ ಐಡೆಂಟಿಫೈ ಮಾಡಬೇಕು. ಏನ್ ಸೀರಿಯಸ್ ಅಲ್ಲ, ಮಕ್ಳು ಎಷ್ಟು ಹೇಳ್ತಾರೆ ಹೇಳಿ, ಆ ಥರ ಏನು ಫೋರ್ಸ್ ಮಾಡೋದು ಏನು ಮಾಡಲ್ಲ. ಬಟ್ ಏನಂದ್ರೆ ಪೇರೆಂಟ್ಸ್ಗೂ ಗೊತ್ತಾಗ್ಬೇಕು ಅವ್ರು ಏನ್ ಮಾಡ್ತಾ ಇದಾರೆ ಸ್ಕೂಲಲ್ಲಿ, ಏನ್ ಗ್ರಾಸ್ಪ್ ಮಾಡ್ತಿದಾರೆ ಅನ್ನೋ ತರ. ಅವ್ರೇನ್ ಮಾಡ್ತಾರೆ ಅಂದ್ರೆ ಕ್ವೆಶನ್ ಪೇಪರ್ನ ಪೇರೆಂಟ್ಸ್ ಕೈಗೆ ಕೊಡ್ತಾರೆ. ಪೇರೆಂಟ್ಸೇ ಕ್ವೆಶನ್ಸ್ ಕೇಳಬೇಕು ಮಕ್ಕಳಿಗೆ, ಅಂಡ್ ಮಕ್ಕಳು ಆನ್ಸರ್ ಮಾಡಬೇಕು, ಅಂದ್ರೆ ಅದನ್ನ ಐಡೆಂಟಿಫೈ ಮಾಡಬೇಕು. ಫೋರ್ಸ್ ಏನು ಮಾಡಲ್ಲ, ಜಸ್ಟ್ ಒಂದು ಇದ್ರ ತರ. ಸೊ ಅದನ್ನ ನಾವು ಟಿಕ್ ಮಾಡಿದ್ರೆ ನಮಗೂ ಒಂದ್ ಇದು ದಟ್ ನಮಗೆ ಇಷ್ಟು ಹೇಳ್ಕೊಟ್ಟಿದ್ದಾರೆ ಅಂತ ಅವ್ರಿಗೂನು ಸ್ಕೂಲ್ ಅವ್ರಿಗೂನು ಅದೊಂದ್ ಇದಾಗತ್ತೆ, ಇಷ್ಟ ಐಡೆಂಟಿಫೈ ಮಾಡಿದ್ರು ಅನ್ನೋ ತರ. ಏನೇನ್ ಐಡೆಂಟಿಫೈ ಮಾಡಿದ್ರೆ ನೋಡೋಣ ಬನ್ನಿ.
ಟೂ ತೋರಿಸಿ, ಟೂ ಅಮ್ಮ ತೋರಿಸಿ, ಟೂ ಯಾವುದು?
ಟೂ ಯಾವುದು ತೋರಿಸಿ ಬೇಬಿ.
ಹಾ, ತೋರಿಸಿ ಬಂಗಾರ.
ವಾ,
ವಾ,
Wow, super.
Very good. ಬಂಗಾರ, ಇದು ಫ್ಲವರ್, ಫ್ಲವರ್.
ವಂಚು ಎಲ್ಲ ತೋರಿಸ್ತಾ ಪಾಪು.
ಹಾ, ಈ ಫ್ಲವರ್ ಶೇಪ್ ಯಾವುದು ಬಂಗಾರ ಹೇಳಿ ಮಮ್ಮಗೆ. ಇಲ್ಲಿ ಇಲ್ಲಿ ತಗೊಳ್ಳಿ, ಇಟ್ಟು ಅದು ಕೊಡಿ. ಹಾ, ನಾನು ಇಡ್ತೀನಿ, ಇಟ್ಟು. ಹಾ, ವೆರಿ ಗುಡ್. ಅದ ಶೇಪ್ ಹೇಳಿ ಬಂಗಾರ, ಯಾವ ಶೇಪ್ ಅದು?
ಇದು ಯಾವುದು ಬೇಬಿ? ಏನದು? Circle. Wow, good job baby.
nice. Ice ತೋರಿಸಿ, show your eyes. Athar, where is your eyes? Athar,
ಪಾಪು, ನೀನ್ ಐಸ್ ತೋರ್ಸಪ್ಪ. ಐಸ್ ಎಲ್ಲಿ ಪಾಪುದು?
ಐಸ್ ಎಲ್ಲಿದೆ?
ಸರ್ಕಲ್ ವಾಪಸ್ ಇಡು, ಸರ್ಕಲ್ ಇಡು. ತಂಪಿಪತಿ, ಹ್ಞೂ ತಂಪಿಪತಿ. ಇದು ಇಟ್ಪ, ಸರ್ಕಲ್ ಅಲ್ಲಿ ಇಟ್ಟು ಬನ್ನಿ. ಹಾ, ಈಗ ಹಾ ಇಡು ಬೇಬಿ.
ಹಾ, ಇಡಿ ಬಂಗಾರ, ಇಡಿ. ಇಡಿ ಇಡಿ ಇಡಿ, ಅಲ್ಲಿ ಇಡಿ.
ಎಲ್ಲಿ? ಅಲ್ಲಿ. ಹಾ ಪಾಪು, ಜ್ಯೋತಿ ಮ್ಯಾಮಿಗೆ ನಿಂದ ಐಸ್ ಎಲ್ಲಿದೆ ತೋರ್ಸು ಬೇಬಿ.
ಹಾ, ವೆರಿ ಗುಡ್. ಐಸ್ ಎಲ್ಲಿದೆ ತೋರಿಸಿ ಬಂಗಾರ. Where is your eyes? Cup. ಹಾ, ಆಯ್ತು, ಕಪ್ ಅರೇಂಜ್ ಮಾಡಿ. ಹಾ, ಇಲ್ಲ, ಇದು ಅರೇಂಜ್ ಮಾಡಿ, ಒಳಗಾಕಿ ಎಲ್ಲ ಒಂದೊಂದು ಕಪ್ ಜೋಡಿಸಿ. Very good. Wow, super.
ನಾನು ಆಮೇಲೆ ಹೇಳ್ತೀನಿ ಯಾವ್ದು ಕ್ವಶನ್ ಅಂತ, ಆಮೇಲೆ ಲೀಕ್ ಆಗ್ಬಿಡಿ.
ಏ, ಡನ್.
ಏ ಸೂಪರ್. ಅಪ್ಪನಿಗೆ.
ಹೇಳಲ್ಲ.
ಪಾಪು, ಈಗ ಮ್ಯಾಮಿಗೆ ನಿನ್ ಹ್ಯಾಂಡ್ಸ್ ಎಲ್ಲಿದೆ ತೋರಿಸು ಬೇಬಿ. ಹ್ಯಾಂಡ್ಸ್ ತೋರಿಸಿ,
ಹಾಕ್ತೀನಿ, ಮತ್ತೆ ಹ್ಯಾಂಡ್ಸ್ ತೋರಿಸಿ.
ಹ್ಯಾಂಡ್ಸ್ ತೋರ್ಸಮ್ಮ ಮ್ಯಾಮಿಗೆ.
ಸ್ಟಾರ್ ಕೊಡ್ತೀನಿ, ಈ ಕೈಗೆ ಸ್ಟಾರ್ ಕೊಡ್ತೀನಿ.
ಹ್ಯಾಂಡ್ಸ್ ತೋರಿಸಿ baby. Show me your hands. Yes.
Hey!
Where is your legs? Legs, leg, leg ಎಲ್ಲಿ?
ಏ.
Show me your nose, nose.
Super
Mouth, mouth, ears.
Super.
Where is your head? Head, head, head ಎಲ್ಲಿ?
Where is it? High five.
Feet ಎಲ್ಲಿ ಬೇಬಿ ನಿಂದು?
ಏ.
ಫೀಟ್ ಎಲ್ಲಿ? ಫೀಟ್, ಫೀಟ್ ಯಾವ್ದಪ್ಪ?
ಏ.
And now uh, tell uh, chubby cheeks.
So ನೋಡಿದ್ರಲ್ಲ, ಹೀಗೆ ಗ್ಯಾಪ್ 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 ಕೊಟ್ಟು ಆನ್ಸರ್ಸ್ ಮಾಡ್ತಿದ್ದ. ಕೆಲವು ಸತಿ ಅವ್ನಿಗೆ ಇಂಟ್ರೆಸ್ಟ್ ಇತ್ತು, ಕೆಲವು ಸತಿ ಇಂಟ್ರೆಸ್ಟ್ ಇರಲಿಲ್ಲ. ಬಟ್ ಆಕ್ಚುಲಿ ಅವ್ರು ಎಷ್ಟು ಟೆನ್ ಕ್ವೆಶನ್ಸ್ ಕೊಟ್ಟಿದ್ರಲ್ಲ, ಅದನ್ನೆಲ್ಲದನ್ನು ಮಾಡ್ದ ಅವನು. ಸೊ ಸ್ಕೂಲಿಗೆ ಸ್ಟಾರ್ಟಿಂಗ್ ಹೋಗ್ಬೇಕಾದ್ರೆ ಅವನಿಗೆ ಇಷ್ಟ ಆಗ್ಲಿಲ್ಲ. ಬಟ್ ಬರೋ ಟೈಮಲ್ಲಿ ಅವ್ನ ಫ್ರೆಂಡ್ಸ್ ಕೂಡ ಸಿಕ್ಕಿದ್ರಲ್ಲ, ಅದು ಸ್ಲಾಟ್ಸ್ ಕೊಟ್ಟಿರ್ತಾರೆ ಒಬ್ಬೊಬ್ರು ಪೇರೆಂಟ್ಸ್ಗೆ ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸು, ಆ ಟೈಮಿಗೆ ನಾವು ಬರಬೇಕು. ಸೊ ಇವನ್ಕಿಂತ ಇವನ್ ಸ್ಲಾಟ್ ಸ್ವಲ್ಪ ಲೇಟ್ ಆಯ್ತು, because ಇವ್ನು ಸ್ವಲ್ಪ ಲೇ ಅಡ್ಜಸ್ಟ್ ಹೋದ ತಕ್ಷಣ ಅಳ್ತಿದ್ದ, ಅಡ್ಜಸ್ಟ್ ಆಗೋದೇ ಲೇಟ್ ಆಯ್ತು. ಬಟ್ ಆಮೇಲೆ ನೋಡಿ ಫ್ರೆಂಡ್ಸ್ ಎಲ್ಲ ಕೆಲವು ಸಿಕ್ಕಿದ್ರು, ಅವನಿಗೆ ಬರಕ್ಕೆ ಮೂಡಿಲ್ಲ. ನನಗೆ ಬಾಯ್ ಹೇಳ್ಬಿಟ್ಟು ನೀನ್ ಹೋಗು, ನಾನು ಇಲ್ಲೇ ಆಟ ಆಡ್ಕೊಂಡಿರ್ತೀನಿ ಅಂತ ನನ್ನೇ ಕಳಿಸ್ತಾ ಇದ್ದ. ಸೊ ಹೀಗೆ ಮಕ್ಕಳು ಕಳಿಸ್ಬೇಕಾದ್ರೆ ನಮ್ಗೆ ಪೇರೆಂಟ್ಸಿಗೆ ಬೇಜಾರಾಗತ್ತೆ, ಅಯ್ಯೋ ಇಷ್ಟೊಂದು ಅಳ್ತಿಯಾರಲ್ಲ, is it necessary ಅನ್ನೋ ಥರ. ಬಟ್ ಕಳಿಸ್ಬೇಕಾದ್ರೆ ಯಾವಾಗ್ಲೂ ಹಂಗೇನೆ. ಆಮೇಲೆ ಅವ್ರು ಹೋಗಿ ಅಲ್ಲಿ ಸೆಟಲ್ ಆಗ್ಬಿಟ್ಟು ಎಂಜಾಯ್ ಮಾಡ್ತಾರಲ್ಲ, that is more important. ಆಗ ಅವ್ರಿಗೂ ಏನ್ ಬೇರೆ ಮಕ್ಳ ಜೊತೆ ಬೆರೆಯೋದ್ ಸಿಗುತ್ತೆ, ಸೋಷಿಯಲ್ ಸ್ಕಿಲ್ಸ್ ಇಂಪ್ರೂವ್ ಆಗುತ್ತೆ. ಅಂಡ್ ಮನೇಲಿ ಏನೇ ಮಕ್ಳು ಮಕ್ ಇದ್ರೂನು ಈಗಿನ ಕಾಲದಲ್ಲಿ ಅಟ್ಲೀಸ್ಟ್ ಯೂಶಲಿ ಒಬ್ರೇ ಮಕ್ಳಿರ್ತಾರೆ. So they end up watching T ವಿನೋ mobile ಏನಾದ್ರೂ ಎಂಡ್ ಅಪ್ ಆಗುತ್ತೆ. ಸೊ ಅದ್ರ ಬದಲು ಈ ಥರ ನಾವು ಸ್ಕೂಲಿಗೆ ಸೇರಿಸ್ಬಿಟ್ರೆ it's just three hours, nine thirty to twelve thirty. And ಅದರಲ್ಲಿ ಮಧ್ಯದಲ್ಲಿ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಬ್ರೇಕ್ ಇರುತ್ತೆ. ಅವ್ರಿಗೆ ಈ ಥರ ಏನು ಆಟ ಆಡ್ಕೊಂಡು ಎಲ್ಲ ಹೇಳ್ಕೊಡ್ತಾರೆ, ಅವರು ಎಂಜಾಯ್ ಮಾಡ್ತಾರೆ, ಮಕ್ಕಳು ಫ್ರೆಂಡ್ಸ್ ಎಲ್ಲ ಇರ್ತಾರೆ. ಸೊ ಓವರ್ ಆಲ್ ನನಗೆ ಅನ್ಸುತ್ತೆ it's a good thing that ನಾನು ಇದು ಡಿಸಿಷನ್ ತಗೊಂಡು ಒಳ್ಳೇದು ಮಾಡಿದೆ ಅಂತ ನಾನು ಅನ್ಕೊಂತೀನಿ. Then ನಾವು ಮನೆಗೆ ಬಂದು ನಾವೆಲ್ಲ ಈವ್ನಿಂಗ್ ಸ್ನ್ಯಾಕ್ಸ್ ತಿನ್ಸ್ತಾ ತಿಂತಾ ಇದ್ವಿ. ಆವಾಗ ನಾನು ನಂಗೆ ಆಕ್ಚುಲಿ ಚಾಕ್ಲೇಟ್ ಬನ್ ತಿನ್ಬೇಕಂತ ತುಂಬಾ ಆಸೆ ಆಗಿತ್ತು. ಹಾಗಾಗಿ ಆಸೆಯಿಂದ ತರ್ ತರ್ಸ್ಕೊಂಡಿದ್ದೆ. ನನ್ನ ಮಗ ಯಾವತ್ತೂ ಚಾಕ್ಲೇಟ್ ಬನ್ ಅಂತ ಗೊತ್ತೇ ಇರಲಿಲ್ಲ. ಹಾಸನಲ್ಲಿ ಎಸ್ ಎಲ್ ಜೆ ಬೇಕ್ರಿಲಿ ತುಂಬಾ ಚೆನ್ನಾಗಿರೋ ಚಾಕ್ಲೇಟ್ ಬನ್ ಸಿಗುತ್ತೆ. ನಾನು ಆಸೆಯಿಂದ ತರ್ಸ್ಕೊಂಡೆ. ಅವ್ನು ಯಾವತ್ತೂ ತಿಂದಿರ್ಲಿಲ್ವಲ್ಲ ಅಂತ ಜಸ್ಟ್ ಒಂದ್ ಸ್ವಲ್ಪ ಒಂದ್ ಕಾಲ್ ಭಾಗ ಅವನಿಗೆ ಹಾಕೊಟ್ಟೆ. ಅವನ್ ಮುಖ ಮೂತಿ ಎಲ್ಲ ಹೇಗ್ ಮಾಡ್ಕೊಂಡಿದ್ದಾನೆ ನೋಡಿ.
ಏನ್ ಬೇಬಿ ಇದು ಮುಖ?
ತೊಳ್ಕೊಬರನಾ?
ಪಪ್ಪು, ಏನ್ ತಿಂದೆ?
ಏನ್ ತಿಂದೆ ನೀನು? ಬನ್ನಿ. ಏನ್ ತಿಂದೆ ಹೇಳು?
ಚಾಕಿ ಬನ್.
ಆ ಕನ್ನಡಿ ನೋಡ್ಕಲ್ಲ, ಅಜ್ಜಿ ತೋರಿಸ್ತಾರೆ ನೋಡ್ಕಲ್ಲ ಕನ್ನಡಿ.
ಅರ್ಜುನ್, ಏನ್ ಆನ್ ಮಾಡಿದೀರಾ ಮೊಬೈಲಲ್ಲಿ? ವಾಪಸ್ ಬರ್ತಾ ಇದ್ದಾನೆ ನಿಮ್ಮನ್ನ ನೋಡಕ್ಕೆ. ಆಫ್ ಆಯ್ತು, ಹೋಗು ಹೋಗು. ಮೋನಿಕಾ ಆನ್ ಮಾಡಿದ್ರಾ? ಮೋನಿಕಾ ಆನ್ ಮಾಡಿದ್ರಾ?
ನಾನು ಇನ್ನ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಇದೊಂದು ಶಾರ್ಟ್ ವ್ಲಾಗ್ ಆಗಿತ್ತು. I hope ನಿಮ್ಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ಈ ವ್ಲಾಗ್ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಇನ್ನ ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.